ಡಿಗ್ರಿ ಮಾಡೋಣ ಹೇಳಬಾ.
ಸಮಸ್ತ ಕನ್ನಡ ನಾಡಿನ ಜನತೆಗೆಲ್ಲ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಲ್ಲಿ ನೆರೆದಿದ್ದ ಎಲ್ಲ ಭಕ್ತರು ಸಹ ಸತ್ಯತೆಗಳಿಂದ ಬಂದು ಇಲ್ಲಿ ಆ ತಾಯಿನ ಬೇಡ್ಕೊಂಡು ತಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊಂತ ಇದ್ದಾರೆ. ಮತ್ತೆ ಆ ಯಮ್ಮನ ಶಕ್ತಿ, ನಮ್ಮ ಭಕ್ತಿ ಎಷ್ಟಿರುತ್ತೋ ಆ ಯಮ್ಮನ ಶಕ್ತಿ ಕೂಡ ಅಷ್ಟೇ ಇರುತ್ತೆ. ನಾವೊಂದು ಯೂಟ್ಯೂಬಲ್ಲಿ ಆ ಯಮ್ಮನ ಫೋಟೋ ಮುಂದೆ ನಿಂತ್ಕೊಂಡು ನಾವು ಕಣ್ಣೀರು ಇಟ್ಟಿದ್ದೇ ಆದರೆ, ಅದು ನಾವು ಹೇಳ್ಕೊಂತ ಇರೋಂಥದ್ದು ಕಷ್ಟ ಸತ್ಯನೇ ಆಗಿದ್ದರೆ ಆ ಯಮ್ಮ ಖಂಡಿತ ಈಡೇರಿಸ್ತಾಳೆ. ನಮಗೂ ಕೂಡ ಈಡೇರಿಸೋಳೆ. ನಾನು ಎರಡು ಹರಕೆ ಕಟ್ಕೊಂಡಿದ್ದೆ, ಹರಕೆನ ಆ ಯಮ್ಮ ಈಡೇರಿಸೋಳೆ. ಇವಾಗಲೂ ಬಂದು ಹರಕೆ ತೀರಿಸಿ, ಆದರೆ ಮಾತ್ರ ಹರಕೆ ತೀರ್ಸಂತ ಆ ಯಮ್ಮ ಯಾವತ್ತೂ ಬಿಡಲ್ಲ. ಅವಳಿಗೇನು ನಾವು ಹರಕೆ ಕಟ್ಟಿದ್ದೀವಿ ಅದನ್ನು ಶಿರಸ ವಹಿಸಿ ಆ ಯಮ್ಮಂಗೆ ತೀರಿಸ್ಬಿಡ್ಬೇಕು. ನಮ್ಮ ಕಷ್ಟ ಈಡೇರ್ಬೇಕು ಅಂದ್ರೆ ಆ ಯಮ್ಮನ್ನ ಇದ್ರ ಮುಂದೆ ಕಸ ಹೊಡೆದ್ರೆ ಸಾಕು, ಆ ಯಮ್ಮ ಭಕ್ತಿಗೆ ಮೆಚ್ತಾಳೆ. ಇಲ್ಲಿದ್ದಂತ ಆ ತಾಯಿನ ಪೂಜಿಸ್ತಕ್ಕಂಥ ಗುರೂಜಿನೂ ಸಹಿತ ಎಲ್ಲರಿಗೂ ಯಾವುದೇ ರೀತಿ ಬಂಡವಾಳ ಇಲ್ಲದೆ, ಯಾವುದೇ ಅಪೇಕ್ಷೆ ಪಡದೆ ಎಲ್ಲರ ಕಾಯಿಲೆಗಳನ್ನ ವಾಸಿ ಮಾಡ್ತಾ, ಅವ್ರ ಕೈ ಮುಟ್ಟಿದ್ರೆ ಸಾಕು, ಆ ತಾಯಿ ಭಕ್ತಿಯಿಂದ ಎಲ್ಲರನ್ನೂ ವಾಸಿ ಮಾಡ್ತಾ ಇದ್ದಾರೆ. ಇಂತಹ ಸಮಾಜ ಸೇವಕ ಗುರೂಜಿಯನ್ನು ನಾವು ಇದೇ ಮೊದಲನೇ ಸಲ ನೋಡ್ತಾ ಇರೋದು. ಯಾವ ಅಪೇಕ್ಷೆನೂ ಪಡ್ತಾ ಇಲ್ಲ. ತಾವು ದಯವಿಟ್ಟು ಆ ತಾಯಿನ ಭಕ್ತಿಯಿಂದ ಬೇಡಿ, ಶಕ್ತಿ, ಆ ಯಮ್ಮನ ಶಕ್ತಿನ ನೀವು ಪರಿಶೀಲಿಸಬೇಕು. ಮತ್ತು ಆ ತಾಯಿಗೆ ನೀವು ಅನ್ನದಾನ ಮಾಡೋದಾದರೆ ಅಕ್ಕಿ ಏನಾದರೂ ಸೇವೆ ಸಲ್ಲಿಸ್ಬೋದು. ನೀವು ಹರಕೆ ದುಡ್ಡೇ ಕಾಣಿಕೆ ಕೊಡಬೇಕು ಅಂತ ಏನಿಲ್ಲ. ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ, ಇದು ಯಾವುದು ಸುಳ್ಳು ವದಂತಿ ಅಲ್ಲ. ಇಲ್ಲಿ ನಡೀತಾ ಇರೋ ಸತ್ಯಕತೆ ಕೂಡ ಲೈವಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ನಮೋ ನಮೋ ದುರ್ಗಾ ಪರಮೇಶ್ವರಿ.
ಯಾವ ಊರಕ್ಕಯ್ಯ ನಿಮ್ಮದು?
ಬೆಂಗಳೂರು.
ಏ.